ಆತ್ಮೀಯ ಸಿಂಹರಾಶಿಯ ಬಂಧುಗಳೇ, Astro rashi ಚಾನೆಲ್ನಿಂದ ನಾನು ಮೊದಲೇ ಒಂದು ಮಾತನ್ನು ತುಂಬಾ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ, 2026 ನಿಮ್ಮ ಪಾಲಿಗೆ ಸಾಮಾನ್ಯ ವರ್ಷ ಅಲ್ಲ. ಇದು ನಿಮ್ಮ ಜೀವನದಲ್ಲಿ ನನ್ನ ಸಮಯ ಯಾವಾಗ ಬರುತ್ತೆ ಅನ್ನೋ ಪ್ರಶ್ನೆಗೆ ನೇರ ಉತ್ತರ ಕೊಡುವ ವರ್ಷ. ಕಳೆದ ಕೆಲವು ವರ್ಷಗಳಿಂದ ನೀವು ಅನುಭವಿಸಿದ ಸೋಲು, ಅವಮಾನ, ಕೆಲಸದಲ್ಲಾಗಿರುವ ಡಿಲೇ, ಹಣಕಾಸಿನ ಒತ್ತಡ, ನಿಮ್ಮ ಬೆನ್ನ ಹಿಂದೆ ನಡೆದ ಮಾತುಗಳು ಮತ್ತು ಕುತಂತ್ರಗಳು ಇವೆಲ್ಲವೂ ನಿಮಗೆ ಒಳಗೊಳಗೆ ಬೇಸರ ತಂದುಕೊಟ್ಟಿವೆ. ನೀವು ಹೊರಗೆ ಗಟ್ಟಿಯಾಗಿರುವಂತೆ ಕಾಣಿಸಿದ್ರೂ ಒಳಗೆ ತುಂಬಾ ಪ್ರಶ್ನೆಗಳಿದ್ದವು. ದೇವರಲ್ಲಿ ಕೇಳಿದ ಪ್ರಶ್ನೆಗೆ 2026 ಉತ್ತರವಾಗಿ ಬಂದಿದೆ. ಇದು ಕೇವಲ ಹಣ ಸಂಪಾದಿಸುವ ವರ್ಷ ಅಲ್ಲ, ಕೇವಲ ಜಾಬ್ ಅಥವಾ ಬಿಸ್ನೆಸ್ ಬೆಳೆಯುವ ವರ್ಷವೂ ಅಲ್ಲ. ಇದು ನೀವು ಕಳೆದುಕೊಂಡ ಗೌರವ, ಸ್ಥಾನಮಾನ, ಆತ್ಮವಿಶ್ವಾಸ ಮತ್ತು ನಿಮ್ಮ ಅಸಲಿ ಗುರುತನ್ನು ಮರಳಿ ಪಡೆಯುವ ಕಮ್ಬ್ಯಾಕ್ ವರ್ಷ. ಸಿಂಹರಾಶಿಯವರು ಹುಟ್ಟ ನಾಯಕರು. ಸೂರ್ಯನ ಆಡಳಿತದಲ್ಲಿರುವ ರಾಶಿ ನಿಮ್ಮದು. ನೀವು ಯಾರ ಮುಂದೆ ತಲೆಬಾಗುವುದಿಲ್ಲ, ಕೈ ಚಾಚಿ ಕೇಳುವುದಿಲ್ಲ. ಕೊಡುವ ಗುಣ ನಿಮ್ಮದು. ನೇರವಾಗಿ ಮಾತಾಡ್ತೀರಾ, ಇದೇ ನಿಮ್ಮ ಶಕ್ತಿ. ಆದರೆ ಇದೇ ಜಾಗದಲ್ಲಿ ನಿಮ್ಮ ಒಂದು ದೊಡ್ಡ ದುರ್ಬಲತೆ ಇದೆ ಅನ್ನೋದನ್ನು ನಿಜವಾಗಿ ಒಪ್ಪಿಕೊಳ್ಬೇಕು. ನೀವು ಅತಿಯಾಗಿ ನಂಬುತ್ತೀರಿ. ಯಾರಾದರೂ ಸ್ವಲ್ಪ ಹೊಗಳಿದ್ರೆ ಅವರು ಒಳ್ಳೆಯವರು ಅಂತ ನಂಬಿಬಿಡ್ತೀರಿ. ಕಳೆದ ವರ್ಷಗಳಲ್ಲಿ ನೀವು ಮೋಸ ಹೋಗಿದ್ದಕ್ಕೆ, ನಿಮ್ಮ ರಹಸ್ಯಗಳು ಹೊರಗೆ ಹೋಗಿದ್ದಕ್ಕೆ ಇದೇ ಕಾರಣ. 2026 ನಿಮಗೆ ಒಂದು ಪಾಠ ಕಲಿಸ್ತಿದೆ. ಎಲ್ಲರನ್ನೂ ನಂಬಬೇಡಿ, ಎಲ್ಲರ ಮುಂದೆ ನಿಮ್ಮ ಮನಸ್ಸು ತೆರೆದಿಡಬೇಡಿ. ಈ ವರ್ಷ ನಿಮ್ಮ ಕೋಪ ಮತ್ತು ಅಹಂಕಾರವನ್ನು ನೀವು ನಿಯಂತ್ರಿಸಿಕೊಂಡರೆ, ರಾಜತಾಂತ್ರಿಕವಾಗಿ ನಡೆದುಕೊಂಡರೆ ಮುಟ್ಟಿದ್ದೆಲ್ಲ ಚಿನ್ನವಾಗುವ ಯೋಗ ಇದೆ. ವೃತ್ತಿ ಜೀವನದ ಬಗ್ಗೆ ಮಾತಾಡೋದಾದ್ರೆ, ಕೆಲಸ ಮಾಡ್ತಿರೋ ಸಿಂಹರಾಶಿಯವರಿಗೆ 2026ರಲ್ಲಿ ಸ್ಪಷ್ಟವಾದ ಬದಲಾವಣೆ ಕಾಣಿಸಿಗತ್ತೆ. ಇದುವರೆಗೂ ನೀವು ಮಾಡಿದ ಕೆಲಸಕ್ಕೆ ಮನ್ನಣೆ ಸಿಗಲಿಲ್ಲ, ನಿಮ್ಮ ಜೂನಿಯರ್ಗಳು ನಿಮ್ಮ ತಲೆಯ ಮೇಲೆ ಕುಳಿತಿದ್ದರು ಅಂತ ನಿಮಗೆ ಅನಿಸಿದ್ರೆ ಈ ವರ್ಷ ಚಿತ್ರಣ ಬದಲಾಗುತ್ತದೆ. ಪ್ರಮೋಷನ್, ಇನ್ಕ್ರಿಮೆಂಟ್ ಅಥವಾ ಜವಾಬ್ದಾರಿ ಹೆಚ್ಚಾಗುವ ಸಾಧ್ಯತೆ ಬಲವಾಗಿದೆ. ಸರ್ಕಾರಿ ಕೆಲಸ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಯತ್ನಿಸುತ್ತಿರುವವರಿಗೆ ಇದು ಸುವರ್ಣಕಾಲ. ಆದರೆ ಒಂದು ಎಚ್ಚರಿಕೆ, ಅತಿಯಾದ ಆತ್ಮವಿಶ್ವಾಸ ಅಥವಾ ಅಹಂಕಾರ ನಿಮ್ಮ ಕೈಗೆ ಬಂದ ಅವಕಾಶವನ್ನೇ ಹಾಳು ಮಾಡಬಹುದು. ಸಂದರ್ಶನಗಳಲ್ಲಿ ಅಥವಾ ಮೇಲಧಿಕಾರಿಗಳ ಜೊತೆ ಮಾತನಾಡುವಾಗ ನಿಮ್ಮ ಮಾತು ಮತ್ತು ಕೋಪದ ಮೇಲೆ ಹಿಡಿತಾ ಇರಬೇಕು. ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರಿಗೆ ವಿದೇಶಿ ಅವಕಾಶಗಳು ಹುಡುಕಿಕೊಂಡು ಬರಬಹುದು. ಮೇ ತಿಂಗಳ ನಂತರ ಕೆಲಸ ಬದಲಾವಣೆ ಮಾಡಲು ಇದು ಸೂಕ್ತ ಸಮಯ. ಹಣಕಾಸಿನ ವಿಚಾರಕ್ಕೆ ಬಂದರೆ 2026ರಲ್ಲಿ ಸ್ಥಿರತೆ ಇರುತ್ತದೆ. ಹಳೆಯ ಸಾಲ ವಾಪಸ್ ಬರುವ ಸಾಧ್ಯತೆ ಇದೆ. ನೀವು ಕೊಟ್ಟ ಹಣ ಮರಳಿ ನಿಮ್ಮ ಕೈ ಸೇರುವ ಯೋಗ ಇದೆ. ಹೊಸ ಆದಾಯದ ದಾರಿಗಳು ತೆರೆಯುತ್ತವೆ. ಆಗಸ್ಟ್ ನಂತರ ಮನೆ, ಸೈಟ್ ಅಥವಾ ವಾಹನ ಖರೀದಿಯ ಯೋಗ ಪ್ರಬಲವಾಗಿದೆ. ಆದರೆ ಜೂನ್ರಿಂದ ಅಕ್ಟೋಬರ್ ನಡುವಿನ ಸಮಯದಲ್ಲಿ ಅನಗತ್ಯ ಖರ್ಚುಗಳನ್ನು ತಪ್ಪಿಸಿಕೊಳ್ಳುವುದು ತುಂಬಾ ಮುಖ್ಯ. ದಾಂಪತ್ಯ ಮತ್ತು ಪ್ರೇಮ ಜೀವನದಲ್ಲಿ ಸಣ್ಣ ಪುಟ್ಟ ಅಹಂಕಾರದ ಜಗಳಗಳು ಬರಬಹುದು. ನಾನು ಹೇಳಿದದ್ದೇ ನಡೆಯಬೇಕು ಅನ್ನೋ ಮನೋಭಾವ ಬಿಟ್ಟರೆ ಮಾತ್ರ ಸಂಬಂಧ ಗಟ್ಟಿಯಾಗುತ್ತದೆ. ಸಂಗಾತಿಯ ಮಾತಿಗೆ ಬೆಲೆ ಕೊಟ್ಟರೆ ಸಂಬಂಧದಲ್ಲಿ ಶಾಂತಿ ಬರುತ್ತದೆ.
ಅವಿವಾಹಿತ ಸಿಂಹರಾಶಿಯವರಿಗೆ ಜುಲೈ ನಂತರ ವಿವಾಹ ಯೋಗ ಬಲವಾಗಿದೆ. ಪ್ರೀತಿ ವಿವಾಹದಲ್ಲಿರುವವರಿಗೆ ಮನೆಯವರ ಒಪ್ಪಿಗೆ ಪಡೆಯಲು ಸ್ವಲ್ಪ ಸಮಯ ಮತ್ತು ಸಹನೆ ಬೇಕಾಗಬಹುದು. ಆದರೆ ನಿಮ್ಮ ಪ್ರಾಮಾಣಿಕತೆಗೆ ಜಯ ಸಿಗುತ್ತದೆ. ಕುಟುಂಬ ಜೀವನ ಒಟ್ಟಾರೆ ಒಳ್ಳೆಯದಾಗಿರುತ್ತದೆ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಇದ್ದ ಚಿಂತೆ ನಿಧಾನವಾಗಿ ದೂರವಾಗುತ್ತದೆ. ಸಂತಾನಕ್ಕಾಗಿ ಕಾಯುತ್ತಿರುವ ದಂಪತಿಗಳಿಗೆ ಶುಭ ಸುದ್ದಿ ಸಿಗುವ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ನೀವು ನಿರ್ಲಕ್ಷ್ಯ ಮಾಡಬಾರದು. ಬಿಪಿ, ಹೃದಯ, ಬೆನ್ನು ನೋವು, ಜೀರ್ಣ ಸಮಸ್ಯೆಗಳು ಕೆಲವರಿಗೆ ಕಾಡಬಹುದು. ಕೆಲಸದ ಒತ್ತಡದಿಂದ ಆರೋಗ್ಯ ಹಾಳಾಗದಂತೆ ನೋಡಿಕೊಳ್ಳಿ. ದಿನವೂ ಸೂರ್ಯ ನಮಸ್ಕಾರ ಮತ್ತು ಪ್ರಾಣಾಯಾಮ ಮಾಡಿದ್ರೆ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಆದರೆ ಈ ವರ್ಷದಲ್ಲಿನ ಅತ್ಯಂತ ದೊಡ್ಡ ಎಚ್ಚರಿಕೆ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳುಗಳು. ಈ ಸಮಯದಲ್ಲಿ ನಿಮ್ಮ ಅತ್ಯಂತ ಆಪ್ತರು ಅನಿಸಿಕೊಂಡವರಿಂದಲೇ ನಂಬಿಕೆ ದ್ರೋಹ ಆಗುವ ಸಾಧ್ಯತೆ ಅಥವಾ ಆತುರದ ನಿರ್ಧಾರದಿಂದ ಕಾನೂನು ತೊಡಕು ಎದುರಾಗುವ ಸಾಧ್ಯತೆ ಇದೆ. ಯಾವುದೇ ಕಾಗದಕ್ಕೆ ಸಹಿ ಹಾಕುವ ಮುನ್ನ, ಯಾರಿಗಾದರೂ ಜಾಮೀನು ನಿಲ್ಲುವ ಮುನ್ನ 100 ಬಾರಿ ಯೋಚಿಸಿ. ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಸಿಂಹರಾಶಿಯವರೇ, ನಿಮ್ಮ ರಾಶಿಯ ಅಧಿಪತಿ ಸೂರ್ಯದೇವರು. 2026ರಲ್ಲಿ ಸೂರ್ಯದೇವರಿಗೆ ಪ್ರಾರ್ಥನೆ ನಿಮಗೆ ಒಂದು ದೊಡ್ಡ ರಕ್ಷಾ ಕವಚವಾಗಲಿದೆ. ದಿನವೂ ಅಥವಾ ಭಾನುವಾರ ಓಂ ಸೂರ್ಯನಾರಾಯಣಾಯ ನಮಃ ಎಂದು ಜಪ ಮಾಡಿ. ಆದಿತ್ಯ ಹೃದಯ ಸ್ತೋತ್ರವನ್ನು ಕೇಳಿ ಅಥವಾ ಪಠಿಸಿ. ಆಸ್ಟ್ರೋರಾಶಿ ಚಾನೆಲ್ನಲ್ಲಿ ನಾವು ಹೇಳೋದು ಒಂದೇ, ಭವಿಷ್ಯ ತಿಳಿದುಕೊಂಡು ಜಾಗರೂಕವಾಗಿ ನಡೆಯುವುದೇ ನಿಜವಾದ ಶಕ್ತಿ. ಒಟ್ಟಾರೆ 2026 ನಿಮ್ಮ ಪಾಲಿಗೆ ಯುದ್ಧದ ಗೆಲುವಿನ ವರ್ಷ. ದಾರಿಯಲ್ಲಿ ಸಣ್ಣಪುಟ್ಟ ಕಲ್ಲು ಮುಳ್ಳುಗಳಿದ್ದರೂ ರಾಜನಾದ ನೀವು ಮುಂದೆ ಸಾಗುವ ಶಕ್ತಿ ಹೊಂದಿದ್ದೀರಿ. ಆತ್ಮವಿಶ್ವಾಸ ಇರಲಿ, ಆದರೆ ಅಹಂಕಾರ ಬೇಡ. ಪ್ರೀತಿ ಇರಲಿ, ಆದರೆ ದೌರ್ಬಲ್ಯ ಬೇಡ. ಇದೇ 2026ರಲ್ಲಿ ನಿಮ್ಮ ಯಶಸ್ಸಿನ ಮಂತ್ರ. ಸ್ನೇಹಿತರೆ, ಇವತ್ತಿನ ಈ ಆಸ್ಟ್ರೋ ರಾಶಿ ವಿಡಿಯೋ ನಿಮಗೆ ಮನಸ್ಸಿಗೆ ತಟ್ಟಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕ್ ನಮಗೆ ಇನ್ನಷ್ಟು ಸತ್ಯವಾದ ರಾಶಿ ಮಾಹಿತಿಯನ್ನು ತರುವ ಶಕ್ತಿ ಕೊಡುತ್ತೆ. ಈ ಮಾಹಿತಿ ನಿಮ್ಮ ಜೀವನದ ಯಾರಿಗಾದರೂ ಉಪಯೋಗ ಆಗುತ್ತೆ ಅನಿಸಿದ್ರೆ ಅವರಿಗೆ ತಪ್ಪದೆ ಶೇರ್ ಮಾಡಿ. ನೀವು ಇದೇ ಮೊದಲ ಬಾರಿ ಆಸ್ಟ್ರೋ ರಾಶಿ ಚಾನೆಲ್ ನೋಡ್ತಿದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಿಮ್ಮ ರಾಶಿಗೆ ಸಂಬಂಧಿಸಿದ ಸತ್ಯವಾದ ಅಪ್ಡೇಟ್ಗಳು ನಿಮಗೆ ಮಿಸ್ ಆಗೋದಿಲ್ಲ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸೂರ್ಯನಾರಾಯಣಾಯ ನಮಃ ಎಂದು ಬರೆಯಿರಿ. ನಿಮ್ಮ ಒಂದು ಕಮೆಂಟ್ ನಿಮ್ಮ ಸಂಕಲ್ಪಕ್ಕೆ ಶಕ್ತಿ ಕೊಡಬಲ್ಲದು. ನಿಮ್ಮ ಜೀವನದಲ್ಲಿ ಬೆಳಕು, ಧೈರ್ಯ ಮತ್ತು ದಿಕ್ಕು ಸಿಗಲಿ ಅನ್ನೋ ಆಶಯದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೇನೆ.